ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಶ್ವೇತಾ ಹೊನ್ನಂಗರ್, ಆಯುರ್ವೇದ ತಜ್ಞೆ, skin and hair expert, Lotus Ayurcare Ayurveda Hospital, ಗಂಗಾನಗರಿಂದ. ಇವತ್ತು ನಾವು ನಮ್ಮ ಬ್ಯೂಟಿಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರೋ ಐಬ್ರೋ ಬಗ್ಗೆ ಮಾತಾಡೋಣ. ಥಿಕ್ಕರ್ ಮತ್ತು ಫುಲ್ಲರ್ Eyebrows ಯಾರಿಗೆ ಬೇಕು? ಎಲ್ರಿಗೂ ಬೇಕಲ್ವಾ ಚೆನ್ನಾಗಿ ಕಾಣಲಿಕ್ಕೆ. ನಮ್ಮ ಬ್ಯೂಟಿ ಕಾಣಿಸೋದೇ ಒಂದು ಐಬ್ರೋಯಿಂದ ಅಂತ ಅನ್ಬೋದು. ಒಂದ್ಸರಿ ಇಮ್ಯಾಜಿನ್ ಮಾಡಿ, ನಮ್ಮ ಐಬ್ರೋ ಇರಲಿಲ್ಲ ಅಂದರೆ ನಾವು ಹೇಗೆ ಕಾಣಿಸ್ತೀವಿ ಅಂತ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ವಲ್ಲ, ತುಂಬ ಕೆಟ್ಟದಾಗಿ ಕಾಣಿಸ್ತೀವಿ. ನಮ್ಮನ್ನು ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋದಂದ್ರೆ ಅಕ್ಕಪಕ್ಕದವ್ರನ್ನ ಒಂದ್ಸರಿ ನೋಡಿ, it is very very horrible ಆಗಿ ಕಾಣಿಸ್ತೀವಿ. ಈ ಒಂದು ಫೇಮಸ್ ಮೊನಾಲಿಸಾ ಪೇಂಟಿಂಗ್ ಅಂತ ನಿಮ್ಗೆ ಗೊತ್ತಿರ್ಬೋದು, ಫ್ರಾನ್ಸಲ್ಲಿದೆ. ಅದು ಪೇಂಟಿಂಗ್ ಟೆಕ್ನಿಕ್ಗೋಸ್ಕರ ಫೇಮಸ್ ಆಗಿರೋದು. ಅದನ್ನು ಅಬ್ಸರ್ವ್ ಮಾಡಿದ್ದೀರಾ ಯಾರಾದರೂ? ಇಲ್ಲಾಂದರೆ ಗೂಗಲ್ನಲ್ಲಿ ಹಾಕಿ ಒಂದ್ಸರಿ ನೋಡಿ, ಅದರಲ್ಲಿ ಐಬ್ರೋಸೇ ಇಲ್ಲ actually. Still it is one of the beautiful painting ಅಂತ ಹೇಳ್ತಾರೆ. ಅದು ಬ್ಯೂಟಿಗೋಸ್ಕರ ಅಲ್ಲ, ಬಟ್ ಟೆಕ್ನಿಕ್ಗೋಸ್ಕರ. ಹಾಗೆ ಐಬ್ರೋ ವಿಷಯ ಬಂದಾಗ ನಾನು ನಿಮಗೆ ಉಲ್ಲೇಖ ಮಾಡಿದೆ. ಸೊ ನಮ್ಮ Indian womens have a beautiful eyebrows ಅಂತ ಹೇಳಬಹುದು. ಸೊ ಬ್ಯೂಟಿಗೆ ನಮ್ಮ Eyebrows ಎಷ್ಟು ಮಹತ್ವ ಕೊಡುತ್ತೆ, ಅದೇ ರೀತಿ ಅದನ್ನು ಹೇಗೆ ಮೇಂಟೈನ್ ಮಾಡೋದು, ಯಾಕೆ ಮೇಂಟೈನ್ ಮಾಡಬೇಕು, ನಾನು ಚೆನ್ನಾಗಿದೆ ಐಬ್ರೋ, ನಾನು ಇನ್ನೂ ಏನು ಮಾಡ್ಬೋದು, ಯಾಕೆ ಮಾಡಲಿ ಅಂತ ಕೇಳಿದ್ರೆ, ನಾವು ಈಗ 20 ವಯಸ್ಸು 25 ವಯಸ್ಸುವರೆಗೂ ಚೆನ್ನಾಗೇ ಇರುತ್ತೆ ನಮ್ಮ Eyebrows. ಆದರೆ ಆಸ್ ಏಜ್ ಅಡ್ವಾನ್ಸಸ್ ನಮ್ಮ ಐಬ್ರೋ ಗ್ರೋತ್ ಕಡಿಮೆ ಆಗುತ್ತೆ, ಉದ್ರಕ್ಕೆ ಶುರು ಆಗುತ್ತೆ, ಅಥವಾ ತಿಕ್ ಬರೋದಿಲ್ಲ, ತಿನ್ ತಿನ್ ಆಗಕ್ಕೆ ಹೋಗ್ತಾ ಹೋಗುತ್ತೆ. ಸೊ ಇದನ್ನೆಲ್ಲ ಬೇಡ ಅಂತ ಹೇಳಿದ್ರೆ ಸ್ವಲ್ಪ ನಾವು ಅದಕ್ಕೆ ಟೇಕ್ ಕೇರ್ ಮಾಡಿದ್ರೆ ನಾವು ಸ್ವಲ್ಪ ಜಾಸ್ತಿ ಏಜ್ ಆದರೂ ಕೂಡ ನಮಗೆ ಐಬ್ರೋಗಳನ್ನು ಥಿಕ್ಕಾಗಿ ನೋಡ್ಕೋಬಹುದು, ಚೆನ್ನಾಗಿ ಕಾಣುವಂಗೆ. ಸೊ ಹೋಮ್ ರೆಮಿಡೀಸ್ ಈಸಿ ಮತ್ತು ಬೆಸ್ಟ್ ರಿಸಲ್ಟ್ ಕೊಡುವಂಥದ್ದು ನಾನಿಲ್ಲಿ ಹೇಳ್ತೀನಿ. ಸೊ ತಿಕ್ಕಾಗಿ Eyebrows ಬೇಕು ಅಂತಂದರೆ ಫಸ್ಟ್ ಒನ್ನು ಬೆಸ್ಟ್ ಒನ್ನು ಅಂತಂದರೆ castor oil. Cold pressed castor oil ತೊಗೊಳ್ಳಿ ವೀಕ್ಷಕರೇ. ನಮ್ಮ ಸಿಂಪಲ್ಲಾಗಿ ಅಂದರೆ ನಿಮ್ಮ ಗಾಣದ ಎಣ್ಣೆಯಲ್ಲಿ ಬರುತ್ತಲ್ಲ ಆ ಥರ ಸ್ಟ್ರಾಂಗ್ ಸ್ಮೆಲ್ ಇರುತ್ತೆ, ಅದಕ್ಕೆ ಸಿಕ್ಕಾಪಟ್ಟೆ ಥಿಕ್ ಇರುತ್ತೆ, ಜಿಡ್ಡು ಜಾಸ್ತಿ ಇರುತ್ತೆ. ಆ ಆಯಿಲ್ನ ಬಳಸ್ಕೊಳ್ಳಿ. ಸೊ ಇದರಲ್ಲಿ ಏನಿರುತ್ತೆ, ವಿಟಮಿನ್ಸ್ ಇರುತ್ತೆ, ಮಿನರಲ್ಸ್ ಇರುತ್ತೆ ಮತ್ತು ಫ್ಯಾಟಿ ಆ್ಯಸಿಡ್ಸ್ ಇರುತ್ತೆ. ಸೊ ಈ ಎಲ್ಲ ಅಂಶಗಳಿರೋದ್ರಿಂದ ನಾವು ನಮ್ಮ ಐಬ್ರೋಗಳಿಗೆ ಹಚ್ಚಿದ್ರೆ ಅದರೆಲ್ಲ ಹೇರ್ ಗ್ರೋತು ಮತ್ತು ರೂಟಿಗೆ ತುಂಬ ಸ್ಟ್ರೆಂಗ್ತ್ ಕೊಡುತ್ತೆ, ಹೇರ್ ರೂಟಿಗೆ. ಸೊ ಅದರಿಂದ ನಮಗೆ ಬೇಗ ಕಿತ್ತಿದ್ರೂ ಅದು ಬರೋದಿಲ್ಲ ಅಥವಾ ಜಸ್ಟ್ ಈಸಿಲಿ ಬರೋದಿಲ್ಲ ಅಂತ ಹೇಳ್ಬಹುದು. ಇದನ್ನು ಹೇಗೆ ಅಪ್ಲೈ ಮಾಡ್ಕೋಬೇಕು? ನಿಮ್ಮ ಫಿಂಗರ್ ಟಿಪ್ಪಿಂದ ಅಥವಾ ನಿಮ್ಮ ಮಸ್ಕರಾ ಬ್ರಷ್ ಅಥವಾ ಖಾಲಿಯಾಗಿರೋ ಅದರಿಂದ ಕೂಡ ನಾವು ಐಬ್ರೋಗೆ ಓವರ್ ನೈಟ್, ರಾತ್ರಿ ಈ ಥರ ಹೇರ್ ಡೈರೆಕ್ಷನ್ ಅಲ್ಲೇ ನಾವು ಹಚ್ಕೊಂಡ್ಬಿಟ್ಟು ಓವರ್ ನೈಟ್ ಇಟ್ಕೊಂಡ್ಬಿಟ್ಟು ನೆಕ್ಸ್ಟ್ ಡೇ ವಾಶ್ ಮಾಡಬಹುದು. ಬಟ್ ಇದನ್ನು ರೆಗ್ಯುಲರ್ ಆಗಿ ಮಾಡಬೇಕು for a best results. Next ಬಂದ್ಬಿಟ್ಟು ನಮ್ಮ coconut oil. Again coconut oil ಮಾರ್ಕೆಟಲ್ಲಿರೋದು ಬಿಟ್ಬಿಟ್ಟು ಗಾಣದ ಎಣ್ಣೆ ಅಂತ ಹೇಳ್ತೀವಲ್ಲ, ಕೋಲ್ಡ್ ಪ್ರೆಸ್ಡ್ ಕೊಕೊನಟ್ ಆಯಿಲ್ ತೊಗೊಳ್ಳಿ ಫಾರ್ ಬೆಸ್ಟ್ ರಿಸಲ್ಟ್ಸ್. ಇದರಲ್ಲಿ ಕೂಡ ನಮಗೆ ಲೂರಿಕ್ ಆ್ಯಸಿಡ್ ಅಂತ ಇರುತ್ತೆ, ಅದರಿಂದ ನಮ್ಮ ನರಿಷ್ಮೆಂಟ್ ಜಾಸ್ತಿ ಸಿಗುತ್ತೆ, ರೂಟ್ಗಳು ಸ್ಟ್ರಾಂಗ್ ಆಗುತ್ತೆ, ಗ್ರೋತು ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಡೈಲಿ ರಾತ್ರಿ ಮಲಗುವಾಗ ನಮ್ಮ ರೌಂಡ್ ಅಥವಾ ಒಂದು ಇದರಲ್ಲಿ ಹಚ್ಬಿಟ್ಟು 1-2 ನಿಮಿಷ ಮಸಾಜ್ ಮಾಡಿ then ನಾವು ಅದನ್ನು ಮಲಗ್ಬೋದು. ನೆಕ್ಸ್ಟ್ ಡೇ ವಾಶ್ ಮಾಡ್ಬೋದು. ಇದು ಹಗಲು ಕೂಡ ಹಚ್ಬೋದು, because light oil ಇರುತ್ತೆ, ನಿಮಗೆ ಅಷ್ಟೊಂದು ಜಿಡ್ಡು ಕಾಣೋದಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಆಲಿವ್ ಆಯಿಲು. ಇದು ಈಸಿಲಿ ಅವೈಲೇಬಲ್ಲು ನಿಮ್ಮ ಮಾರ್ಕೆಟಲ್ಲಿ. ಇದರಲ್ಲಿ ಏನಿರುತ್ತೆ, ವಿಟಮಿನ್ ಇ ಮತ್ತು ಬೆಸ್ಟ್ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಸೊ ಇದು ಕೂಡ ನಾವು ಐಬ್ರೋಗೆ ಡೈಲಿ ನೈಟಲ್ಲಿ ಬಳಸಬಹುದು. ಅದರಿಂದ ಕೂಡ ಹೇರ್ ಗ್ರೋತು ಅಥವಾ ರೂಟು ಥಿಕ್ಕಾಗಿ ಚೆನ್ನಾಗಿ ಬೆಳೆಯುತ್ತೆ. ಸ್ಪೆಷಲಿ ಈ ನಮ್ಮ ಹೇರ್ ಶಾಫ್ಟ್ ಅಂತ ಹೇಳ್ತೀವಲ್ಲ, ರೂಟ್ ಅಂದರೆ ಬುಡ, ಶಾಫ್ಟ್ ಅಂದರೆ ಈ ಹೇರ್ ಮುಂದೆ ಏನು ಬರುತ್ತಲ್ಲ ಅದು. ಈ ಆಲಿವ್ ಆಯಿಲು ಶಾಫ್ಟನ್ನು ಸ್ಟ್ರಾಂಗ್ ಮಾಡುತ್ತೆ ಅಂತ ಹೇಳ್ಬೋದು. ಆ ಪೋರ್ಸ್ಗಳಲ್ಲೆಲ್ಲ ಹೋಗ್ಬಿಟ್ಟು ಆ ಥಿಕ್ ಶೈನಿ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಅಷ್ಟು ಒಳ್ಳೆ ಆಲಿವ್ ಆಯಿಲ್ ಇರುತ್ತೆ. ನೆಕ್ಸ್ಟು ಮನೆಮದ್ದು ಅಂತಂದರೆ ಆನಿಯನ್ ಜ್ಯೂಸ್. ಆನಿಯನ್ ಜ್ಯೂಸಲ್ಲಿ ಸಲ್ಫರ್ ಅಂತ ಒಂದು ಕಂಟೆಂಟ್ ಇರುತ್ತೆ. ಈ ಸಲ್ಫರ್ ಅಂತ ಕಂಟೆಂಟ್ ಇರೋದು ನಮ್ಮ ಎಲ್ಲಿ ಹಾಕ್ತೀವಿ ಅಲ್ಲಿ ಸ್ವಲ್ಪ ಸ್ಟಿಮ್ಯುಲೇಟ್ ಮಾಡಿಬಿಟ್ಟು ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಯಾವಾಗ ಇಂಪ್ರೂವ್ ಮಾಡುತ್ತೆ ಅಲ್ಲಿ ಹೇರ್ ಗ್ರೋತು ಡೆಫಿನೆಟ್ಲಿ ಜಾಸ್ತಿ ಆಗುತ್ತೆ. ಮತ್ತು sulphur is also very good for a hair regrowth ಅಂತ ಹೇಳ್ಬೋದು. ಸೊ ಇದನ್ನು ಒಂದು ಸ್ವಲ್ಪ ಚಿಕ್ಕ ಈರುಳ್ಳಿ ತೊಗೊಂಡ್ರೆ ಒಳ್ಳೆಯದು. ಅದನ್ನು ಜಜ್ಜಿಬಿಟ್ಟು ಅದರದ್ದು ರಸ ಒಂದು ಸ್ಪೂನ್ ತೊಗೊಂಡ್ರೂ ಸಾಕಾಗುತ್ತೆ. ನಾವು ಡೇ ಟೈಮಲ್ಲೇ ಮಾಡ್ಕೊಳ್ಳಿ ಆದಷ್ಟು. ಒಂದು ಸ್ವಲ್ಪ ಒಂದು 15-20 ಮಿನಿಟ್ಸ್ ನಾವು ಹಚ್ಚಿ ಒಂದೆರಡು ನಿಮಿಷ ಈ ಥರ ಮಸಾಜ್ ಮಾಡಿ ಕೂಡ ಬಿಡಬಹುದು. ಬಟ್ ಕೇರ್ಫುಲ್, ಕಣ್ಣಲ್ಲೆಲ್ಲ ಹೋಗಿ ನಿಮಗೆ ಉರಿ ಬಂದು ಮತ್ತೆ ನನ್ನನ್ನು ಬೈಯಬಹುದು ನೀವು. ಬಟ್ ಕೇರ್ಫುಲ್ಲಾಗಿ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ನಮಗೆ ಮೇಥಿ ಸೀಡ್ಸ್. ಮೇಥಿ ಹೇರಲ್ಲಿ ತುಂಬ ಒಳ್ಳೆಯದು. ಮೇಥಿಯಲ್ಲೂ ಕೂಡ ನಮಗೆ ಪ್ರೋಟೀನ್ಸ್ ಮತ್ತು ನಿಕೋಟಿನಿಕ್ ಆ್ಯಸಿಡ್ ಇರುತ್ತೆ. ಪ್ರೋಟೀನ್ಸ್ ಮತ್ತು ನಿಕೋಟಿನಿಕ್ ಆ್ಯಸಿಡ್, ಇದರಿಂದ ಹೇರ್ ಗ್ರೋತ್ ಅಥವಾ ಹೇರ್ ಶಾಫ್ಟನ್ನು ಸ್ಟ್ರಾಂಗ್ ಮಾಡುತ್ತೆ, ಹೇರ್ ರೂಟನ್ನು ಸ್ಟ್ರಾಂಗ್ ಮಾಡುತ್ತೆ. ಸೊ ಇದರಲ್ಲಿ ರಾತ್ರಿ ನಾವು 1 ಟೀ ಸ್ಪೂನಿಂದ 2 ಟೀ ಸ್ಪೂನ್ ಮೇಥಿನ ನೆನೆಸ್ಬಿಟ್ಟು over night, next day morning ಅದನ್ನು ಪೇಸ್ಟ್ ಮಾಡಬೇಕು. ಆ ಪೇಸ್ಟನ್ನೇ ಡೈರೆಕ್ಟಾಗಿ ನಮ್ಮ ಐಬ್ರೋಗೆ ಹಚ್ಚಬೇಕು. ಹಚ್ಚಿ 15ರಿಂದ 20 ನಿಮಿಷ, ಮ್ಯಾಕ್ಸಿಮಮ್ 30 ಮಿನಿಟ್ಸ್ ಬಿಟ್ಬಿಟ್ಟು ಆಮೇಲೆ ಡ್ರೈ ಆಗಿ ಹೋಗಿರುತ್ತೆ, ಜಿಡ್ಡಿರುತ್ತೆ, ಹುಷಾರಾಗಿ ಅದನ್ನು ಮತ್ತೆ ಒದ್ದೆ ಮಾಡಿಬಿಟ್ಟು ತೆಗೆಸ್ಕೋಬೇಕು. ಇದರಿಂದ ಕೂಡ ನಮ್ಮ ಆ ಸ್ಕಿನ್ನು ಸರ್ಕ್ಯುಲೇಷನ್ ಇಂಪ್ರೂವ್ ಆಗಿ ಒಂಥರ ಹೇರ್ ತುಂಬ ಚೆನ್ನಾಗಿ ಥಿಕ್ಕಾಗಿ ಬೆಳೆಯುತ್ತೆ ಅಂತ ಹೇಳ್ಬೋದು. ಇದನ್ನು ಡೈಲಿ ಮಾಡಲಿಕ್ಕೆ ಆಗಲ್ಲ, ವಾರಕ್ಕೆ ಒಂದು 2 ಸರಿ 3 ಸರಿ ಕೂಡ ಮಾಡಬಹುದು. ಓಕೆ, ಇದು ಬಿಟ್ಟೆ ಸಿಂಪಲ್ ಡೈಲಿ ಮಾಡುವಂಥದ್ದು ಅಂತಂದರೆ ಬ್ರಷಿಂಗ್. ಬ್ರಷಿಂಗ್ ಅಂದರೆ ನಿಮಗೆ ಮಸ್ಕರಾ ಬ್ರಷ್ ಸಿಗುತ್ತೆ ಅಥವಾ ನಿಮ್ಮ ಐಬ್ರೋ ಬ್ರಷ್ ಸಿಗುತ್ತೆ. ಅದನ್ನು ಡೈಲಿ ನೀವು ಒಂದು ನಿಮ್ಮ ಫುರ್ಸೊತ್ತಿರುವಾಗ 1 or 2 minutes in the direction of the hair root. ಈಗ ಹೇರ್ ಹಿಂಗಿರುತ್ತೆ, ನಾವು ಹೀಗೆ ಉಲ್ಟಾ ಮಾಡ್ಕೊಳ್ಳೋಂಗಿಲ್ಲ, ಮೇಲೆ ಮಾಡೋಂಗಿಲ್ಲ. ಸೊ ಇನ್ the direction ನಾವು outwards, so little upwards, upwards and outwards ಒಂದು ಸ್ವಲ್ಪ ಮಾಡಿದ್ರೆ ಅದು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಪ್ಲಸ್ ಹೇರ್ ರೂಟ್ಸು ಹೇರ್ ಚೆನ್ನಾಗಿ ಚೆನ್ನಾಗಿ ಬರುತ್ತೆ, ಲುಕ್ಕು ಇಂಪ್ರೂವ್ ಆಗುತ್ತೆ ಅಂತ ಹೇಳಬಹುದು. ಓಕೆ, ಇದಲ್ಲದೆ ನನ್ನ ಪ್ರಾಕ್ಟೀಸಲ್ಲಿ ನಾನು ಸಿಂಗಲ್ ಸಿಂಗಲ್ ಆಯಿಲ್ಸ್ ಕೊಡೋದಿಲ್ಲ, ಒಂದು ಮನೆ ಮದ್ದು ಹೇಳ್ತೀನಿ, ಅಥವಾ ನೀವು ಮನೇಲಿ ಮಾಡ್ಕೋಬೋದು ಇದನ್ನು ಈಸಿಯಾಗಿ ಬೆಸ್ಟ್ ರಿಸಲ್ಟ್ ಕೊಡುವಂಥದ್ದು. Combination of oils, castor oil, coconut oil ಜಾಸ್ತಿ ಹಾಕ್ಕೊಳ್ಳಿ, ಕಲಂಜಿ ಆಯಿಲು, ಆಲಿವ್ ಆಯಿಲು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ನಾನು ಜಾಸ್ತಿ ಕಡಿಮೆ ಅಂತ ಅಷ್ಟೇ ಹೇಳಿದ್ದೀನಿ. ಎಲ್ಲ ಸೇರಿ ಒಂದು 100 ml ಅಷ್ಟು ಮಾಡುವಷ್ಟಾದರೂ ಸಾಕಾಗತ್ತೆ. ಆ 100 ml ಆಯಿಲ್ಗೆ ನೀವು ಚಿಕ್ಕ ಈರುಳ್ಳಿ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡು ಮತ್ತು ಕರಿಬೇವು ಇವೆರಡೂ ಹಾಕಿ ಸ್ವಲ್ಪ ಬಾಯ್ಲ್ ಮಾಡಬೇಕು. ಜಸ್ಟ್ ಬಾಯ್ಲಿಂಗ್ ಪಾಯಿಂಟ್ ಬಂದರೆ ಸಾಕು, ಆಫ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಫಿಲ್ಟರ್ ಮಾಡಿ. ಫಿಲ್ಟರ್ ಮಾಡಿ ಒಂದು rosemary oil, essential oil, rosemary essential oil ನಿಮಗೆ ಸಿಗುತ್ತೆ. 1 to 2 ml for 100 ml of this prepared oil. Okay, ಈ 100 ml ಏನು ಮಾಡಿರ್ತಿಲ್ಲ ಆ ಆಯಿಲ್ಗೆ 1ರಿಂದ 2 ml rosemary oil ಹಾಕಿಬಿಟ್ಟು ಚೆನ್ನಾಗಿ ಅಲುಗಾಡಿಸ್ಬಿಟ್ಟು ಇಟ್ಬಿಡಿ. ಅದೇ ಆಯಿಲ್ನ ಡೈಲಿ ರಾತ್ರಿ ನೀವು ನಿಮ್ಮ ಐಬ್ರೋಸ್ಗಳಿಗೆ ಉಪಯೋಗಿಸ್ಬೋದು. ಬೆಸ್ಟ್ ರಿಸಲ್ಟ್ಸ್ ಅಂತ ಹೇಳ್ಬಹುದು. ಬಟ್ ಒಂದಿನ ಹಚ್ಕೊಂಡು ರಿಸಲ್ಟ್ ಬರಬೇಕು ಅಂತ ದಯವಿಟ್ಟು ಎಕ್ಸ್ಪೆಕ್ಟ್ ಮಾಡಬೇಡಿ. Consistency is the key. Okay, ಇದಲ್ಲದೆ ಇಷ್ಟೆಲ್ಲ ಮಾಡಿದ್ರೂ ಡೆಫಿನೆಟ್ಲಿ ರಿಸಲ್ಟ್ ಬಂದೇ ಬರುತ್ತೆ. ನಿಮ್ಮ ಹೆಲ್ತು, ನಿಮ್ಮ ಜೆನೆಟಿಕ್ಸು ಮತ್ತು ನೀವು ಹೇಗೆ ಯೂಸ್ ಮಾಡ್ತೀರಾ, ಇದು ಮೂರು ಮೇಲೂ ಡಿಪೆಂಡ್ ಆಗಿರುತ್ತೆ ನಿಮಗೆ ರಿಸಲ್ಟ್ ಬರುತ್ತೋ ಇಲ್ಲೋ ಅನ್ನೋದಕ್ಕೆ. ಸೊ ಬಿ ಪೇಷಂಟ್, ಕರೆಕ್ಟಾಗಿ ಡೈಲಿ ರೆಗ್ಯುಲರಾಗಿ ಯೂಸ್ ಮಾಡ್ಕೊಳ್ಳಿ, ನಿಮಗೆ ಡೆಫಿನೆಟ್ಲಿ ಫುಲ್ಲರ್ ಮತ್ತು thicker eyebrows ಬರುತ್ತೆ. ಅದರಿಂದ ನೀವು ಸೌಂದರ್ಯವರ್ಧ ನಿಮ್ಮ ಬ್ಯೂಟಿನ ಎನ್ಹಾನ್ಸ್ ಮಾಡ್ಕೊಳ್ಳಿ ಅಂತ ಹೇಳಬಹುದು. ನೋಡಿದ್ರಲ್ಲ ವೀಕ್ಷಕರೇ, simple and easy home remedies for a fuller and thicker eyebrows. ಉಪಯೋಗಿಸಿ ಹೇಗಾಯಿತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಮತ್ತೆ ಬರ್ತೀನಿ. ನಮಸ್ಕಾರ.